ಚಿಕ್ಕ ಹೊನ್ನೇನಹಳ್ಳಿ ರಸ್ತೆಯಲ್ಲಿ ಮಹಾನಗರ ಪಾಲಿಕೆ ಮತ್ತು ಸ್ವಚ್ಛ ಭಾರತ್ ಮಿಷನ್ ಸಂಯುಕ್ತಾಶ್ರಯದಲ್ಲಿ ಸ್ವಚ್ಛತಾ ಹಿ ಸೇವಾ ಅಭಿಯಾನ ಯಶಸ್ವಿಯಾಗಿ ನಡೆಯಿತು. ಮಹಾನಗರ ಪಾಲಿಕೆ ಪೌರರಾದ ಗಿರೀಶ್ ಚನ್ವೀರಪ್ಪ ಹೇಳಿದರು. ಸ್ವಚ್ಛತಾ ಹಿ ಸೇವಾ ಅಭಿಯಾನ ಏಕ್ ದಿನ ಏಕ್ ಗಂಟೆ ಏಕ್ ಸ್ಥಳದಲ್ಲಿ ತತ್ವದಡಿ ನಗರದ ಸ್ವಚ್ಛತೆಗೆ ಪ್ರೇರೇಪಿಸುತ್ತದೆ. ಸಾರ್ವಜನಿಕರು ತಮ್ಮ ಮನೆಯಲ್ಲಿನ ಕಸವನ್ನು ಸುರಕ್ಷಿತವಾಗಿ ವಿಲೇವಾರಿ ಮಾಡಿ ಪ್ಲಾಸ್ಟಿಕ್ ಬದಲಾಗಿ ಬಟ್ಟೆ ಬ್ಯಾಗ್ ಬಳಸಿ ಪಾಲಿಕೆ ಸಹಕಾರಕ್ಕೆ ನೆರವಾಗಬೇಕು. ಸ್ವಚ್ಛತೆಯಲ್ಲಿ ಸಹಕಾರ ನೀಡುವುದು ಪ್ರತಿಯೊಬ್ಬ ನಾಗರಿಕರ ಜವಾಬ್ದಾರಿಯಾಗಿದೆ ಅಂತ ಹೇಳಿದರು.
ಈ ದಿನ ಏನು ಭಾರತಾದ್ಯಂತ ಸ್ವಚ್ಛ ಭಾರತ್ ಅಭಿಯಾನದ ಅಡಿಯಲ್ಲಿ ಹಾಸನ ನಗರದ ಮಹಾನಗರ ಪಾಲಿಕೆಯ ಸಿಬ್ಬಂದಿಯವರು, ಪೌರ ಕಾರ್ಮಿಕರು ಮತ್ತು ನಮ್ಮ ಎಲ್ಲ ಅಫಿಷಿಯಲ್ಸು ಒಂದು ಶ್ರಮದಾನ ದಿನವನ್ನಾಗಿ ಮಾಡಬೇಕು ಅಂತ ಹೇಳಿ ಏಕ್ ದಿನ್ ಏಕ್ ಗಂಟಾ ಏಕ್ ಸಾಥ್ ಈ ಒಂದು ಸ್ಲೋಗನ್ನಲ್ಲಿ ಹಾಸನ ನಗರದ ಚಿಕ್ಕಹೊನ್ನೇನಹಳ್ಳಿ ರಸ್ತೆಯ ಪುನೀತ್ ರಾಜ್ಕುಮಾರ್ ರಸ್ತೆಯಲ್ಲಿ ಒಂದು ಶ್ರಮದಾನವನ್ನು ಹಮ್ಮಿಕೊಂಡಿದ್ದೀವಿ. ಈ ಶ್ರಮದಾನದಲ್ಲಿ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಸರ್ಕಾರದ ಒಂದು ಆದೇಶದಂತೆ ಕಾರ್ಯಕ್ರಮವನ್ನು ನಡೆಸಿಕೊಂಡು ಸಾರ್ವಜನಿಕರಿಗೆ ಅರಿವು ಮೂಡಿಸುತ್ತಾ ಪ್ಲಾಸ್ಟಿಕ್ ಕವರನ್ನ ಉಪಯೋಗಿಸಬೇಡಿ, ಬಟ್ಟೆ ಬ್ಯಾಗ್ನ ಉಪಯೋಗಿಸಿ ಅಂತ, ಮತ್ತು ಅವರ ಮನೆ ಮುಂದೆ ಇರುವಂತಹ ಕಸಗಳನ್ನು ಅವರವರ ಮನೆಯವರೇ ಕ್ಲೀನ್ ಮಾಡ್ಕೊಂಡ್ರೆ ನಮ್ಮ ಮಹಾನಗರ ಪಾಲಿಕೆಗೆ ಸಹಕಾರಿ ಆಗುತ್ತೆ ಅಂತ ಎಲ್ಲರಿಗೂ ಮನವರಿಕೆ ಮಾಡಿಕೊಡ್ತಾ ಈ ಒಂದು ಸ್ವಚ್ಛ ಭಾರತ ಅಭಿಯಾನದ ಒಂದು ಕಾರ್ಯಕ್ರಮ ನಡೆಸ್ತಾ ಇದೀವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹೇಳ್ಬಿಟ್ಟು ನಾನು ಆಶಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ನಮ್ಮ ಸಿಬ್ಬಂದಿಯವರಿಗೂ ಒಂದು ಧನ್ಯವಾದ ತಿಳಿಸುತ್ತಾ, ಅದೇ ರೀತಿ ಸಾರ್ವಜನಿಕರಲ್ಲಿ ಒಂದು ಮನವಿ ಮಾಡಿಕೊಳ್ಳುತ್ತಾ, ಏನು ತಾವು ಕಸ ಮತ್ತು ಒಣ ಕಸ ಹಸಿ ಕಸನ ಟ್ರ್ಯಾಕ್ಟರ್ಗೆ ಹಾಕ್ಬೇಕು, ಬ್ಲಾಕ್ ಸ್ಪಾಟ್ ಅಲ್ಲಿ ಹಾಕ್ಬಾರ್ದು. ಬ್ಲಾಕ್ ಸ್ಪಾಟ್ ಅಲ್ಲಿ ಹಾಕಿದ್ರೆ ನಾಯಿಗಳೆಲ್ಲ ಬಹಳ ತೊಂದರೆ ಮಾಡ್ತಾ ಇದೆ, ಅದರಿಂದ ಸಾರ್ವಜನಿಕರಿಗೂ ತೊಂದರೆ ಆಯ್ತಾ ಇದೆ. ಹಾಗಾಗಿ ತಾವುಗಳು ಇದು ನಮ್ಮ ಮನೆ, ನಮ್ಮ ಊರು, ನಮ್ಮ ದೇಶ ಅಂತ ಒಂದು ಭಾವನೆಯಲ್ಲಿ ಒಂದು ಸಹಕಾರ ಕೊಡ್ಬೇಕು ಕೊಡ್ಬೇಕು ಅಂತ ಕೇಳ್ಕೊಳುತ್ತಾ ಒಂದೆರಡು ಮಾತು.
ಇಷ್ಟೆಲ್ಲ ಪ್ರಯತ್ನ ಪಟ್ಟರು ಕೂಡ ಜನಗಳು ರೋಡ್ಗೆ ಕಸ ಎಸಿತಾರೆ.
ಸರ್, ಅದು ರೋಡಿಗೆ ಕಸ ಎಸಿತಾ ಇರೋದು ಬುದ್ಧಿವಂತರೇ, ಎಜುಕೇಟೆಡ್ಗಳೇ. ನಾವು ಅವರಲ್ಲೂ ಸಹ ಮನವಿ ಮಾಡ್ಕೊಳ್ತೀವಿ. ಅವ್ರ ಮನೆ ಮುಂದೆಗೆ ಪ್ರತಿದಿನ ಆಟೋ ಹೋಗುತ್ತೆ, ಆಟೋಗೆ ಹಾಕಿ ಅಂತ ಕೇಳಿದ್ರು ಸಹ ಅವರು ಸಹಕಾರ ಕಡಿಮೆ ಇದೆ, ಮುಂದೆ ಸಹಕಾರ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಭಾವಿಸ್ತೀವಿ.
ಇದೇ ಸಂದರ್ಭದಲ್ಲಿ ಚಿಕ್ಕ ಹೊನ್ನೇನಹಳ್ಳಿ ರಸ್ತೆಯ ಉದ್ದಗಲಕ್ಕೂ ಇದ್ದ ಕಸವನ್ನ ಪೌರರಾದ ಗಿರೀಶ್ ಚನ್ವೀರಪ್ಪ ನೇತೃತ್ವದಲ್ಲಿ ಆಯುಕ್ತ ಕೃಷ್ಣಮೂರ್ತಿ, ಎಂಜಿನಿಯರ್ ಹಾಗೂ ಲಯನ್ಸ್ ಖಜಾಂಚಿ ಎಚ್ಆರ್ ಚನ್ನೇಗೌಡ, ಕವಿತಾ, ಲಯನ್ಸ್ ವಲಯ ಅಧ್ಯಕ್ಷ ಎಚ್ ಕೆ ನಾಗೇಶ್, ರವಿನಾಕಲಗೂಡು, ಕಲಾವಿದ ಬಿಟಿ ಮಾನವ, ನೀಲಮ್ಮ, ನಗರಸಭೆ ಸಿಬ್ಬಂದಿ, ಸ್ವಯಂ ಸೇವಕರು, ಲಯನ್ಸ್ ಕ್ಲಬ್ ಪದಾಧಿಕಾರಿಗಳು ಸೇರಿದಂತೆ ಇತರರು ಸ್ವಚ್ಛತೆಯಲ್ಲಿ ಪಾಲ್ಗೊಂಡಿದ್ದರು.